ಬೇಕೇ ಬೇಕು, ನಮ್ಮ ಬೇಡಿಕೆಗಳು ಈಡೇರಲೇಬೇಕು.
ನಾಲ್ಕು ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ. ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಕಾರ್ಮಿಕ ಎಲ್ಲ ಕಾರ್ಮಿಕರಿಗೂ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಈಗ ನಮ್ಮ
ಕಾಮ್ರೇಡ್ ಹಲೋ ಕಾಮ್ರೇಡ್ಸ್, ಎಲ್ರು ಕೈ ಎತ್ತಬೇಕು, ಬಾವುಟಗಳನ್ನ ಎತ್ತಬೇಕು. ಎಲ್ಲರೂ ನಿಂತಿರೋಷ್ಟು
ಹೇಳಿದ್ದೇನು ಮಾಡಿದ್ದೇನು? ಬೀದಿಗಿಳಿಸಿರುವ ಕೇಂದ್ರ
ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್, ಜಯವಾಗಲಿ ಜಯವಾಗಲಿ, ಜಯವಾಗಲಿ ಜಯವಾಗಲಿ,
ರೈತರ ಹೋರಾಟಕ್ಕೆ, ಸಂಯುಕ್ತ ಹೋರಾಟಕ್ಕೆ, ಸಂಯುಕ್ತ ಹೋರಾಟ ಕರ್ನಾಟಕದ ಹೋರಾಟಕ್ಕೆ ಸಿ ಟಿ ಯು ಜಿಂದಾಬಾದ್.
ಜಿಂದಾಬಾದ್.
ಜಿಂದಾಬಾದ್. Hello Mister Modi, hello Mister Modi, hello Mister Modi, hello Mister Modi. ಹೇಳಿದ್ದೇನು ಮಾಡಿದ್ದೇನು?
ನಮ್ದೇ ರೋಡು, ನಮ್ದೇ ಆಫೀಸು, ನಮ್ದೇ ಸರ್ಕಾರ ಇವತ್ತು. ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? Hello Mister Modi, hello Mister Modi, ಹೇಳಿದ್ದೇನು ಮಾಡಿದ್ದೇನು, ಕೇಳಿದ್ದೇನು ಮಾಡಿದ್ದೇನು? ರೈತರನ್ನು ಬೀದಿಗಿಳಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ಬೀದಿಗಿಳಿಸುವ ಕೇಂದ್ರ ಸರ್ಕಾರ.
ರೋಡ್ ಬ್ಲಾಕ್ ಮಾಡಿ ಹೋಗಿ ರೋಡ್.
ಇಂಕ್ವಿಲಾಬ್. ಈಗ ರಾಷ್ಟ್ರವ್ಯಾಪಿ ಮುಷ್ಕರವನ್ನ ಇವತ್ತು ಯಶಸ್ವಿ ಆಗ್ಲಿಕ್ಕೆ
ಬೀದಿಗಿಳಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಸಿ ಊಟ ನೌಕರನ್ನು ಬೀದಿಗಿಳಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಲ್ಲಿ
ಕನಿಷ್ಠ ವೇತನ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಎಲ್ಲ ಕಾರ್ಮಿಕ ಬಂಧುಗಳೇ, ಇವತ್ತು ದೇಶಾದ್ಯಂತ ಹೋರಾಟಕ್ಕೆ ಕಾರ್ಮಿಕ ವಿರೋಧಿ ಸಂಹಿತೆಗಳು ವಾಪಸ್ಸಾಗಲಿ. ಕಾರ್ಮಿಕ ದಯವಿಟ್ಟು ಘೋಷಣೆಗಳಾಗ್ದಾಗ ನಾವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಕೈ ಎತ್ತಬೇಕು. ದಯವಿಟ್ಟು.